ಬರಬಾರ್ದು ಬಂದು ಹೋಗ್ಲಿ, ನನ್ನ ಗಡ್ಡೆ ಕಪ್ಪಿ ಬಿಡ್ಲಿ. ಯಾವ್ದೇ ಬಾವ ಊರ್ ಬಾವ ಒಯ್ದು.
ಲೇ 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 ಮದರಂಗಿ, ನಾನ್ ಲೇ ನಿನ್ನ ಮುದ್ದಿನ ಮನ್ಮತ ಮುರಾರಿ.
I ನೀನಾ ಹೇಳಿ ಹೊಡಿಬೇಕಿಲ್ಲ,
ನಾನ ನೀ ಕೇಳಿ ಹೊಡ್ಸಿ ಗೊತ್ತಿದ್ದೇನ?
ನೀ ಹೊಡ್ಯಕ್ ರೆಡಿ, ನಿನ್ನ ಹೊಡಸ್ಕೊಳಕ್ ರೆಡಿ.
ಅಯ್ಯಯ್ಯೋ ಮದರಂಗಿ, ಮೊದಲ ಹೇಳ್ಬಾರ್ದಿತ್ತೇನ್ಲಿ? ಸ್ಟೇಟ್ ನೋಡಿ ಸೆಂಟ್ರಕ ಹೊಡಿತಿದ್ನಲ್ಲ ಹೊಡಿವಂಗ.
ಏ ಮುರಾರಿ, ನೀ ಏನಕ್ಕೇನಾರ ಹಿಂಗ್ ಮಾಡಿದೆ ಅಂದ್ರ ನಮ್ಮ ಅಪ್ಪ ಊರ್ ಮಾಜಿ ಅಧ್ಯಕ್ಷ ಅದಾನ. ಎರಡು ಕಾಲ ಕೋಳಿ ಕಾಲು ತಿರುಗಂಗ್ ತಿರುಗಿ ಕೊಲೆ ತಾಡ್ತಾನ ಮಗನಿಂದ.
ಲೇ ಮದರಂಗಿ, ಈ ನಾನು ಸ್ಟೀಲ್ ಬಾಡಿಗೆ ಏನಾರ ಒಂದು ಈಟ ಈಟ ಮುಕ್ಕಾದ್ರೂ ನನಗೆ ಟ್ರೀಟ್ಮೆಂಟ್ ಕೊಡಾಕ ನೀ ಎದಿಲ್ಲ. ನಮ್ಮೂರಿನ ಫೇಮಸ್ ನರ್ಸ್ ಬಾಯ್ ಮದರಂಗಿ. ಲೇ ಮದರಂಗಿ, ಅದ ಹೋಲ್ ಬಿಡ.
ಏನು
ಒಂದ್ ನಿದ್ದೆ ಗುಳಿಗೆ ತಗೊಂಡ್ರ ಎಷ್ಟು ತಾಸು ನಿದ್ದೆ ಬರ್ತತಿ?
ಒಂದ್ ತಾಸ್.
ಒಂದ್ ಗುಳಿಗೆ ಒಂದ್ ತಾಸ ಅಂದ್ರ 6 ಗುಳಿಗೆಗೆ 6 ತಾಸ ಆತ. ಮದರಂಗಿ, ಆ 6 ಗುಳಿಗೆ ರೊಕ್ಕ ನಾನ ಕೊಡ್ತೀನಿ, ನಿಮ್ಮ ಅಪ್ಪ ಹೋಗಿ ನುಂಗಿಸಿ ಬಾ.
ಯಾಕ
ಸಾಕಾಗೈತ್ ಲೇಪ ಅವನ ಕಾಟ. ನಾ ಎಲ್ಲಿ ಹೋಗ್ತೀನಿ, ನಾನು ಹಿಂದೆ ಇರ್ತಾನಪ್ಪ. ಸಂಡಾಸ್ಕ್ ಹೋದಾಗ ಹಂದಿ ಬೇನ್ ಹತ್ತಿದಂಗ.
ಅಷ್ಟು ಗುಳಿಗೆ ನಮ್ಮ ಅಪ್ಪಗೆ ನುಗ್ಸಿದ್ರ ಪರ್ಮನೆಂಟ್ ಆಗಿ ನಿದ್ದಿನ ಮಾಡ್ತಾನ ನಮ್ಮಪ್ಪ.
ಅಡ್ಡ ಮಾಡಿ ಬಿಡಲ್ಲ, ನಮ್ಮ ದಾರಿಗೆ ಯಾರು ಅಡ್ಡ ಬರಂಗಿಲ್ಲ.
ಓ ಒಳ್ಳೆ ಗುಡ್ಡ ಎಡ ಕೊಡಕತ್ತಿ ಬಿಡು, ಚಲೋ ಆಯ್ತು ನಿಂದಂತೀನಿ. ಯಾಕ ನಿಮ್ಮ ಅಪ್ಪಗೆ ನಿಮ್ಮ ಅವಾಗ ಹೆಂಗ ಸಾಯಿ ಹೊಡೆದೆ ಏನ?
ಏ ಇಲ್ಪ, ನನ್ನ ಮಗನ ಲವ್ ಸ್ಟೋರಿಗೆ ಅಡ್ಡ ಆಗಬಾರ್ದಂತ, ಮುಂದಕ್ಕೆ ಬರೋ ಸೊಸಿ ಕೈಯಾಗ ತೀವ್ದ ರೊಟ್ಟಿ ತಿನ್ನಬಾರ್ದಂತ ಮೊದಲ ಹೋಗಿ ಏರಿಯಾಗ ಶೆಡ್ ಹೊಡ್ಕೊಂಡ್ ಕೂತ್ ಬಿಟ್ಟಾನವ.
ಆಯ್ತು ತಗೋಯ್, ಈಗ ಇಟ್ಕೋ ಬಾಯಿಲೆ, ಮಂದಿಗೆ ತೋರಿಸ್ಬಾರ್ದಂಗೆಲ್ಲ ಹಿಡ್ಕೋ, ಗಚ್ಚಂಗ್ ಹಿಡ್ಕೋ.
ಹಾ, ಹಿಡ್ಕೊಂಡ್ ಬಿಡು.
ಹಾ ಮುಚ್ಚ.
ಹಂಗ್ಯಾಕ್ ಮುಚ್ಚಿ ಕೊಡಾಕತ್ತಿಲ್ಲಿ? ಕಂಡಮ್ ಪ್ಯಾಕೆಟ್ ಮುಚ್ಚಿ ಕೊಟ್ಟಂಗ.
ಏ ಪಬ್ಲಿಕ್ ಐತಿ, ಸೂರ್ ಇಟ್ನಾಗ ಬಡಿಬೇಡ ಅಂತೀನಿ. ನೀನ ಮಣ್ಣು ಹೇಳಿದಿ ಮೈಯ ಕೈಯ ನುಸಾಕತ್ತಾವು ಅಂತ, ಅದಕ್ಕಾಗಿ ಗುಡಿಗೆ ಕೊಟ್ಟ ಬಾ. ಒಂದ್ ರಾತ್ರಿ ತಗೋ, ಒಂದ್ ಹಗ್ಲಿ ತಗೋ, ಹೋಗ್ಲಿ. ಇದೇನಿದು ಕಾಕಿ ಡ್ರೆಸ್ ಆಗಿ ಹೈ ಸ್ಪೀಡ್ನಾಗ ಹೊಂಟಿಯಲ್ಲ, ಎಲ್ಲಿಗೆ ಹೊಂಟಿ?
ಅಭಿಷೇಕನ ನೋಡಿದ್ಯಾ? ಆ ಹೋದ್ರಕಾಂತನ ಕಾರ್ ಡ್ರೈವರ್ ಅಂದ್ ಏನ ಮೊನ್ನದ ತತ್ತ, ಹಿಂಗಾಗಿ ಅವ್ರ ಕಾರ್ ತಗೊಂಡ್ ಹುಬ್ಳಿಗೆ ಹೊಂಟೀನಿ.
ನಿನಗೂ ಹೊಡ್ಯಾಕ ಬರ್ತೈತ್ಯಾ ಕಾಕ ಕಾರು?
ಏನದ? ಅದನ್ನ ಕಾಯ್ತಿ ಬಿಡ್ರಿ. ಎದ್ರಿಗಿರೋ ಎರಡು ಹೆಡ್ಲೈಟ್ ಹಚ್ಚಿ, ಕೆಳಗಿರೋ ಉದ್ದನ್ ಗೇರ್ ಹಿಡ್ದು ಹಾಕಿ ಹೊಡಿಯಾಕ ಹತ್ನಿ ಅಂದ್ರ ಹಗಲ ನಂಗಿಲ್ಲ, ರಾತ್ರಿ ನಂಗಿಲ್ಲ, ಏಕ ಟಾಕಿನ ಹೊಡಿತೀನಿ.
ಓ
ಲೇ ಮದ್ರಂಗಿ, ಏಕ ಟಾಕಿ ನಾನು ಹೊಡ್ತಕ್ಕೆ ಸಿಗಬಾರ್ದ ಶೇಕ.
ಓ
ಉಯ್ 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 ಅಂತ ನೋಡ.
ಓಯ್ ಓಯ್ ಯಾಕತ್ತೈತಿ? ಓಯ್ ಆಗ
11 ರೂಪಾಯಿ ಕ್ಯಾಡ.
ಉಯ್ ಉಯ್ ಯಾಕಂತದ ಕೇಳ್ತೀಯ? ಏಕ ಟಾಕಿ ನಾನು ಹೊಡೆತಕ್ಕ ಹೀಟ್ ಹೆಚ್ಚಾಗಿ ಗಿರಿಸ್ಬೇಕಂತ ಒದರ್ತತಿ. ಲೇ ಮದರಂಗಿ, ನನಗ ಹೊಸ ಗಾಡಿ ಹೊಡಿಯೋದಕ್ಕಿಂತ ಹಳಿ ಗಾಡಿ ಹೊಡಿಯೋದಂದ್ರ ಬಾಳ ಹುರುಪ ನೋಡ.
ಏನು ಯಾಕೋ?
ಯಾಕಂತ ಕೇಳ್ತೀಯಲ್ಲ ಲೇ ಮಳ್ಳಿ ಹಳಿ ಮಳ್ಳಿ ಹಳಿ ಗಾಡಿ ಇದ್ರ ಪಸ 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 ಅಂತ ಗೇರ್ ಬರ್ತಾವ, ಗರ್ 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 ಅಂತ ಸ್ಟೇರಿಂಗ್ ಕಟ್ಟಕತ್ತೆ.
ಹ್ಮ್ ಹಾ ಆ ನಮ್ದು ಹಾಸ್ಪಿಟ್ಲ್ ಆಂಬುಲೆನ್ಸ್ ಐತಿಪ್ಪ, ಹೊಸಾದೈತಿ ಹೊಸಾದೈತಿ.
ಹೊಸದಿದ್ರೆ ಏನಾತ್ ಬಿಡ್ರಿ, ಅವಾಗ ಅವಾಗ ಆಯಿಲ್ ಚೇಂಜ್ ಮಾಡಿ ಗಿರಸ್ ಒರೆಸ್ತಾ ಒರೆಸಿ ಹೊಡ್ಯಾಕೈತ್ನಿ ಅಂದ್ರ ಬರ್ಬರ್ತ ತಾವ ಎಲ್ಲ ಚಟ್ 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 ಅಂತ ಸಡ್ಲಾಕ ನೋಡ.
ಏನ ಏನ
ನಾ ಹೋಗಿ ಬರ್ತನವಾ ಇನ್ನ.
ಗಾಡಿ ನಟ್ ಬೋಟ.
ಹಿಂಗ ಆಯ್ತು ಮರಯ್ಯ, ನೀನ್ ಈಜಿದ ಹೊಡೆ ಒಂದಂಗ ಆತ್ ಬಿಡ.
ಹಾ ಹಂಗ. ಹ್ಮ್ ಹ್ಮ್
ನಮ್ದು ಇಷ್ಟ ಹೇಳಕ್ ತಂದ ಬಳಕ ನೀನು ಹೊಡೆ ಹೊತ್ನ್ಯಾಗ ನಿನಗ ಗೊತ್ತಾಗಂಗಿಲ್ಲ ಅಂದ್ರೆ ನಮ್ ಗಾಡಿಗೆ ನೀನ ಫಿಕ್ಸ್ ಅಂತ ಇಟ್ಕೊಂಡ್ಬಿಡ.
ಮದ್ರಂಗಿ, ನೀ ಇಟ್ಟು ಪರ್ಮಿಷನ್ ಕೊಟ್ಟಿ ಅಂದ ಮ್ಯಾಲ ಇನ್ನು ಮುಂದೆ ನೋಡ ನಿಂದ ಗಿಂಡಿ ಕಾಣಲ್ಲ.
ಹ್ಮ್
ಹಲೋ ರೀ ಸಾವ್ಕಾರ, ಬರಾಕತ್ತೇವ್ರಿ.
ಏನು ಏನು ಏನ ಹಿಂಗ ನೋ ಮರಯ್ಯ, ಮತ್ತ್ಯಾಕ ತಡ ಮಾಡ್ತಿ?
ಇಲ್ಲೇ ಇಲ್ಲೇ. ಹ್ಮ್ ಹ್ಮ್
ಹಿಡದ ಬಾ ಪಾಪಡಿದಾವು
ಕುರ್ಕುರಿ ಅದಾವೇನ್ರಿ? ತಣ್ಣಗಾಗಿರೇನ್ರಿ?
ಅಂಡರ್ ರೈಸ್.
ಹೊಡೆ ಜಡ್ ಜಡ್ಸ ಸದ್ಯ.
ಮತ್ತೆ ತಡ ಬಿಡ ಸಣ್ಣ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ನಾ ಬರತನಂತ ತೆರೆದಿಟ್ಟಿರತಳವರ ಮನಿಯ ಬಾಗಿಲ.
ಹೌದಾ?
ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ. ಆ ಬರತನಂತ ತೆರೆದಿಟ್ಟಿರತಳವರ ಮನಿಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ, ಏನ ಚಂದ ನರತವ ಕೂದಲ.
ಸೊಕ್ಕ ನಾಕಿದ ಮೈಯಾಗಿಂದ. ಯಾಕೇನಾಯ್ತು?
ಎಂತ ಹೊಕ್ಕಾಕತ್ತ ನೋಡು, ನಮಗೆ ಇನ್ನೊಮ್ಮೆ ಹೊಡ್ಯಾಕ ಅನ್ಸಾಕತೈತಿ.
ಏನಾಗತ್ತೈತಿ?
ಇನ್ನೊಮ್ಮೆ ಹೊಡ್ಯಾಂಗ ಅನ್ಸಾಕತೈತಿ.
ಅಲ್ಲಿ ಕೇಳು.
ಇದೇ ಡ್ಯಾನ್ಸ್ ಇನ್ನೇ ಮಾಡ್ಬೇಕತ್ 100 ರೂಪಾಯಿ ಕೊಟ್ರಿ ನಮ್ಗೆ. ದ್ಯಾಮಣ್ಣ ದಂಡಿನ KSRTC.
ಹೌದು ಲೇಯ.
100 ರೂಪಾಯಿ
ಏನು ಚಂದ ಜಾಡಿಸ್ತೀರಿ.
ನಿನಗೂ.
ಮತ್ತೆ
ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರತವ ಕೂದಲ.
ಮದರಂಗಿ ತಡ ಆಕತ್, ನಾ ಇನ್ ಬರ್ಲ್ಯಾ?
ಹೋಗಿ ಬರ್ತೀಯಾ?
ಹ್ಮ್, ಬರ್ಲ್ಯಾ?
ಹೋಗಿ ಯಾಕೊಂತ
ಚೂಡ ಅದ ಚೂಡ.
ಹೋಗೋ ಹೋಗೋ ಅಂತೀನಿ. ನಿಮ್ಮ ಸಾವುಕಾರ ನೀನು ಯಾವ ತೆಗ್ನಾಗ್ರ ಬಿದ್ದು ಸಹಾಯ ಹೋಗ್ರಿ ಅಂತೀನಿ. ಮಾಡಬಾರ್ದ್ರಿ ಓ ಮಾಡಬಾರ್ದ್ರಿ. ನರ್ಸ್ ಬಾ ಅನ್ನಕ್ಕಾಗಿ ನಾನು ಹೇಳಾಕತ್ತೀನಿ, ಕರೆ ಬರವಲ್ಲ ಅವ. ನನಗಂತೂ ಸಾಕು ಸಾಕ ಹೋಯ್ತು ನೋಡ್ರಿ. ನಾ ಡಾಕ್ಟರ್ಕಿ ಅಂತೀನಿ, ಅಲ್ಲಿ ಅಲ್ಲಿ ಉರಿಯಾಕತ್ತಿ ಇಲ್ಲಿ ನುಸಾಕತ್ತಿ ಅಂತ ಇಂಜೆಕ್ಷನ್ ಮಾಡಿಸ್ಕೊಂತಾರ, ರೊಕ್ಕನ ಕೊಡಂಗಿಲ್ಲ.
ಇಲ್ಲಿ ಯಾರು ಬರುದಿಲ್ರಿ ಮಾಮಾರ,
ಹೊಳೆ ಬಂದಾಗ ಅವ್ರ ಪತ್ತೆ ಕರು ಅಂತೀನಿ.
ಇಲ್ಲಿ ಯಾರು ಬರುದಿಲ್ರಿ ಮಾಮಾರ.
ಅರೆ ಅರ ಈ ಕಡೆ ಬರಾಕತ್ತಾನ, ಬರ್ಲಿ ಬರ್ಲಿ. ತಿಂಡಿ ತಂದ್ರ
ಕ್ಯಾಮ್ರಾ ಡ್ಯಾನ್ಸ್ ಮಾಡಕ್ ಬರ್ತದೇನ್ರಿ?
ಗೆಳತಿ ನೀ ಎಷ್ಟ ಚಂದರದಿಯ, ಕಡ್ಡೀಲಿ ಕೊರದಂಗ ಮೂಗಿನ ತುದಿಯ, ಟಮಟಮದಾಗ ಬರುತ್ತೀದಿ ತಗಿಲಕ ಸೆದೆಯ, ನಿನ್ನ ಮಾತ ತೆರದಂಗ ಜ್ವಾಳದ ಮೆದೆಯ ಹೆಂಗರದಿಯ.
ಹೌದು.
ಗೆಳತಿ ನೀ ಎಷ್ಟ ಚಂದರದಿಯ, ಕಡ್ಡೀಲಿ ಕೊರದಂಗ ಮೂಗಿನ ತುದಿಯ, ಟಮಟಮದಾಗ ಬರುತ್ತೀದಿ ತಗಿಲಕ ಸೆದೆಯ, ನಿನ್ನ ಮಾತ ತೆರದಂಗ ಜ್ವಾಳದ ಮೆದೆಯ ಹೆಂಗರದೆಯ.
ಅಗಸ್ಯಾಗ ಕಾಲ ಇಟ್ಟ ಕೈಯಾಗ ಪಾಸ ತೊಟ್ಟ, ನಮ್ಮ ಊರಿನ ಮುಂದಿನ ತೋಟ ಬರತೈತಿ ಬರತಿದ್ದಿ ನಸಕ್ನ್ಯಾಗ ನಿನ್ನವಿಗೆ ಬರತಿದ್ದಿ.
Thank you.
ಸಾಲ್ಯಾಗ ಸಾಲ ಇಲ್ಲ, ಕೈಯಾಗ ವಾಸ ತಟ್ಟ, ನಮ್ಮ ಊರಿನ ಮುಂದಿನ ತೋಟ ಬರತಿದ್ದಿ ಬರತಿದ್ದಿ ನಸಕ್ನ್ಯಾಗ ನಿನ್ನವಿಗೆ ಬರತಿದ್ದಿ.
ರಿಂಗ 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 ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ.
ಹೌದು.
ಹುಡುಗಿ ಕಲ ಕಲ ಕಣ್ಣಾಗಿ ಕತ್ತಲದಾಗೋ ಕಣುವಾಗೆ.
ವಾವ್. ಆಹಾ.
ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಕಿ.
ಎನ್ನ ಕಿಚ್ಚ ಕುಣಿತಾನ ಯಪ್ಪ ತಕ್ಕತೈ, ಹುಡುಗಿ ಅಂದ ಬರ್ಸತಾನ ಮೈ ಮೈ ಮೈ. ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ. ಎನ್ನ ಕಿಚ್ಚ ಕುಣಿತಾನ ಯಪ್ಪ ತಕ್ಕತೈ, ಹುಡುಗಿ ಅಂದ ಬರ್ಸತಾನ ಮೈ ಮೈ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ ಸೈ ಸೈ, ಹೊಂಟಂಗ ರೈ ರೈ.
ಓನ್ಯಾಗ ಕೂಡಿದ ಪ್ರೀತಿ ಕನಸ್ಯಾಗ ಬಂದ ಕಾಡ್ತಿ, ಸರರಾತ್ರಾಗ ಮಿಸ್ಕಾಲ ಕೊಡತಿ, ನಿತಿ ಹತ್ತದಂಗಾಗೈತಿ ರಾತ್ರಿ.
ಹೌದು. ಆಹಾ.
ಸಣ್ಣಕೈತೆ ದಾಳವನ ಜಾತ್ರೆ, ಹಸರ ಬಳೆ ಇರತೇನೆ ಬಾರ ಗೆಳತೆ.
ಹೌದು.
ಸಣ್ಣಕೈತೆ ದಾಳವನ ಜಾತ್ರೆ, ಹಸರ ಬಳೆ ಇಡತೇನೆ ಬಾರ ಗೆಳತೆ. ಶಿರೋಳ ಹೆಣ್ಣ ನಡೈತೆ ಸಣ್ಣ, ನಿನ್ನ ಬ್ಯಾಲ ಬೆತ್ತ ನನ್ನ ಕಣ್ಣ.
ಹೌದು.
ತಲೆ ಮ್ಯಾಲ ಒಗದಿ ಶರಗನ್ನ, ಕೈ ಮಾಡಿ ತೊತ್ತ ಉಣಸೀದ ಹೊತ್ತ, ಕಾಡ್ತಾವ ಕಣ್ಣಾಗ ಕುಂತ.
ಹೌದ.
ಆಸೆ ಇಟ್ಟಿನಿ ಆಕಾಶದಷ್ಟ, ಕೊರಗಿ ಕೊರಗಿ ಆಗೇನಿ ಸಣ್ಣ. ಕಣ್ಣಾಗ ಸೌರದಾಡ ಸುಣ್ಣ, ಮನೆ ಮಾಡಿದೆ ಮನದಾಗ ನನ್ನ, ನಿನ್ನ ಬಿಟ್ಟ ನೋಡಲಂಗ ಬ್ಯಾರೆ ಹೆಣ್ಣ.
ಹೌದ.
ನೀ ಮಾಡಿದೆ ಮನದಾಗ ನನ್ನ, ನಿನ್ನ ಬಿಟ್ಟ ನೋಡಲಂಗ ಬ್ಯಾರೆ ಹೆಣ್ಣ.
ಬರೇ ಚೂಜಿ ಮ್ಯಾಗ ಹುಟ್ಟಿನ, ಚೂಜಿ ಮ್ಯಾಗ.
ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ.
ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ. ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ.
ಏ ಎಲ್ಲಿದಲ್ಲ ಮಗ ರಾಹುಲ? ಅವ್ನ ಡುಬೋದ ಮ್ಯಾಗ ಡಿಜೆ ಇಟ್ಟು ಕುಣಿಸ್ತಾನ ಮಗ ಅವನ.
ಅಲ್ಲ
ಹಾ ರಾಹುಲ್ ಅತ್ತ.
ಇಟ್ಟಪ್ ಇಟ್ಟಪ್ ನೀನ್ ಹೆಂಗ್ ಉಪ್ಪಿಟ್ಟು ತಿಂದ ಬಡಿಸ್ತಾನ ಮತ್ತ.
ಏ ಹಂಗ ಮಾಡಬೇಡ.
ಸ್ಟಾಪ್ ಸ್ಟಾಪ್ ಸ್ಟಾಪ್, ನಿನ್ನ ಹಾಡಿನ ಕಡ್ತಿಗೆ ಹಲ್ಲದ ಮುದುಕ್ಸಷ್ಟು ಸ್ಟಾಪ್ ಆಗ್ತೈತಿ.
ಯಾಕ ನನ್ನ ಹಾಡಿನ್ಯಾಗ ನಿನಗ ಏನ ಹಿಡ್ಸೋಲ್ದನ?
ಸೂರ್ಯ ಕಷ್ಟ ಐತೆ ಅಂತೀನಿ. ಅಲ್ಲ, ನಿನ್ನ ಹಾಡಿನ ಕಡ್ತಿಕ ಕ್ಯಾಶೋ ಮಾಸ್ತರ ಕರಿದ್ರಾಗ ಹಿಡಿಲೋ ಬಿಳಿದ್ರಾಗ ಹಿಡಿಲ ಅಂತ ಕನ್ಫ್ಯೂಸ್ ಆಗ್ತಾನೋ ಮರಯ್ಯ.
ಏನದ ಬಿಳಿದ್ರಾಗ ಕರೆ ಹಿಡಿದ?
ಕ್ಯಾಶ ಬೀಟು ನೀ ಏನ್ ತಿಳ್ಕೊಂಡಿ?
ಹೌದಾ? ಹಾ ಹಾ.
ಹೋಗ್ಲಿ, ಇದೇನಪ್ಪಾ ಮಣ್ಣಿನ ಮಗ ರೈತ ಕೈಯಾಗ ಬಾರ್ಕೋಲ್ ಹಿಡ್ಕೊಂಡ ಒಂದ್ ಸವನ ಈ ಕಡೆ ಹೊಂಟಿಯಲ್ಲೋ ಮಣ್ಣಿನ ಮಗ ರೈತ ರಾಜ ಎಲ್ಲಿಗೆ?
ಏನ ಹುಡುಗಿ ಅದ ನಿನ್ನ ಕಡೆನೇ ಹೊಂಟಿದ್ದೆ. ಅಲ್ಲಿ ನಾವು ಹೊಲ್ಲಾಗ ಮೈ ಮುರು ಸಂಚನ ದುಡ್ಲಿಕ್ಕಂದ್ರ ನಿಮ್ ಹೊಟ್ಟಿಗೆ ಏನ್ ತಿತ್ತೀರಿ? ಮಣ್ಣು ತಿನ್ಬೇಕಾಗತ್ ಮಕ್ಕಳ ಮಣ್ಣ.
ಹೌದು ಅಂತೀನಿ. ಯಾಕಂದ್ರೆ ಹಿರಿಯರು ಹೇಳುದು ಸುಳ್ಳಲ್ಲ, ರೈತ ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳಿ. ಅಂದಂಗ ರೊಕ್ಕದಾಗ ನಾನು ಹಿಡ್ದನ್ನ ಮಾಡ್ತೀಯ ಪಾಲ್ದಂಗ ಹೊಲಾನ?
ಏನ್ ಮಾಡ್ಲಿ? ಪಾಲ್ ನಂಗೆ ಯಾಕ? ನಿಂದಂದ್ರ ಸ್ವಂತ ಸ್ವಂತ ನಂದ ತಿಳ್ಕೊಂಡ್ ಮಾಡ್ತೀನಿ ಹೊಲ.
ಆದ್ರ ನನ್ನ ಹೊಲಕ್ಕೆ ಕಟ್ಟಿ ಕರ್ಕಿ ಬಹಳ ಬೆಳದೈತಿ.
ಏ ಅದರ ಬಗ್ಗೆ ಚಿಂತೆ ಮಾಡಬೇಡ. ನಿನ್ನ ಹೊಲಕ್ಕೆ ಎಂತ ಕರಿಕಿ ಕಡ್ಡಿ ಬೆಳಿಲಿ, ನಮ್ಮ ಇಲ್ಲಿ ಎಳಿಗುತ್ತೆ ಕಂಬಾರನ್ ಹೇಳಿ ಚೂಪಗ ಮುಂಜಾ ಬಾ ಎಣಸ್ಕೊಂಬಂದ ನಿನ್ನ ಕರಿಕಿದ್ದ ಹೊಲ್ಲಾಗ ಒಂಟ್ ಬಾಳ ಹಚ್ಚಿ
ಹೌದು ಮರಯ್ಯ,
ಹೊಡ್ಯಾಕತ್ನೆ ತಿಳ್ಕೊ. ಎಂತ ಕರಗಿದ್ರು ನಮ್ಮ ಹೊಡ್ತಕ್ ಚಟ್ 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 ಅಂತ ಹೋಗ್ಬೇಕ.
ಹೌದು ಮರಯ್ಯ.
ಆಮೇಲೆ ನಮಗ್ ಹೆಂಗ ಬೇಕ ಬಾಳ ಅವಸರ ಮಾಡಬೇಡ. ಯಾಕ ಏನ್ ರೈತನೊಳಗ
ನನಗ್ ಸ್ಟಾಪ್ ಇಟ್ಟು ಬಡದ್ ರೂಢ ಇಲ್ಲ, ಒಮ್ಮೆ ಸ್ಪೀಡ್ನಾಗ ಹೋಗ್ಬೇಕು ನಮಗ.
ನಮಗ್ ಸಾವಕಾಶ ಬಡದ್ ಆಯ್ತಪ್ಪ.
ಅಂದ್ರ ನಿಂದೆಲ್ಲ ಪ್ಯೂಸ್ ಹಾರ್ಯಾವ್.
ಫ್ಯೂಸ್ ಹಾರಿಲ್ಲ, ತಂತಿ ಕರೆಕ್ಟ್ ಗೋಟನ ಅದಾವ.
ಅಲ್ಲ ಹೌದ ಮರಯ್ಯ, ಉಗಳ ಪಜ್ಜನು ಹೇಳಾಕತ್ತಿದ್ದ.
ಏನತ್ತ
ಅಯ್ಯೋ ಮೂರಾರ್ದು ನೆಟ್ಟ ಆಗ್ಲ ಉದ್ದೈತಿ ದಪ್ಪ ಐತಿ ಮಿರಿ ಮಿರಿ ಮಿಂಚಾಕತೈತಿ ಅಂತ.
ಈ ಕೇಳಾಗ ನೋಡಿಲ್ಲ ಮರ, ನಂದು ಓದ್ದಂದಿದ್ದು ದಪ್ಪ ಅಂದಿದ್ದ.
ಆ ಅವ್ನ ನೆಟ್
ಏ ಏನದ?
ಅದನೋ ಮರಯ್ಯ ನಿನ್ ನೆಟ್ ನೇಗ್ಲ ಅಂತೀನಿ.
ಯಾಕಂದ್ರೆ ನಾ ಜರ್ಸಿ ಆಕಳಿದ್ದಂಗೆ.
ಏ ಹಾ
ಎಲ್ಲಿ ನೋಡ್ಯಾನಂತ ಕೇಳಾಕತ್ತೀಯ? ನೀ ಅಲ್ಲೆಲ್ಲ ಕೂತಿದ್ದೆ ಅಂತಲ್ಲ, ಅವಾಗ ನೋಡ್ಯಾನಂತ.
ಹಿಂಗ ನಾ ಮೊನ್ನೆ ನಾನು ಅವನು ಕೂಡ್ಕೇಸಿಂದ ಹೊರಗ ಸಂಡಾಸ್ ಹೋಗಿದ್ದೇವ. ಅವನ್ ಚರ್ಗಿ ತಳ ತೋತ್ ಬಿದ್ದಿತ್ತ, ನಂದ ಗಟ್ಟಿತ್ತ. ಏ ತಮ್ಮ ನೀರ್ ಆಗ್ಯಾವ ತಗೊಂಬಾಲೆ ಹುಡುಗ ಅಂದ ಕೊಡಾಕ್ ಹೋದೆ. ಅವಾಗ ಏನ್ರ ನನಗೆ ಕಡ್ಡಿ ಕಸಿ ಏನು ಜೋತಾಡಾಗ ನೋಡಿರ್ಬೇಕ ಅವ.
ಹಾ ಹಾ, ಕುಂಬಾರ ಕುಲಿಮಿ ಮ್ಯಾಗ ಕೂತಿದ್ದೆ ಬಿಟ್ಕೊಂಡ.
ಏ
ಅಲ್ಲ ಅಲ್ಲ, ಕಳಿಗೆ ಕಳಿಗೆ ಯಾಕೆ ಗಾಬರಿ ಹಾಕ್ಯವ ಮರಯ್ಯ?
ಅದ್
ಅವಾಗ ನೋಡ್ಯಾನಂತ ನಿಂದ.
ಹೋಲ್ ಬಿಡ, ಈಗ ನೀ ಹೊಲ ಕೊಡಾಕ ಏನ್ ಮಾಡಾಕ ಹೇಳ.
ಏ ಮರಯ್ಯ, ಕೊಡ್ತೀನ ಮರಯ್ಯ ಹೊಲ, ನಿನಗಾಗಿ ಐತಿ ನನ್ನ ಹೊಲ, ಯಾರು ಬೇಡ ಅಂದಾರ.
ಹಾ
ಆದ್ರ ನನ್ನ ಹೊಲ ನಿನಗ ಕೊಟ್ಟು ಬಿಡ್ತೀನಿ, ಆದ್ರ ನೀ ಮಾಡ್ಕೋಬೇಕಾ ನಂದ?
ಬಿಡ, ನೀ ಯಾವಾಗಂತ ಹೇಳ. ಸದ್ಯ ಹುರುಪಾಗೆ ಬಂದಿನಿ, ಮಾಡಾಕ್ ರೆಡಿನ ಇದೀನ.
ಹೆಂಗ ಹಾಕಾವ ಬೀಜಾನ?
ಬೀಜ ಬೀಜ ಹಾಕೋದು ಬೆಳಿ ತೆಗೆದು, ಬೀಜ ಹಾಕೋದು ಬೆಳಿ ತೆಗೆದ.
ಏ ಬಗದಿಸ್ಗಡಿ, ಬೀಜ ಹಾಕುದು ಬೆಳೆ ತೆಗೆದು, ಬೀಜ ಹಾಕುದು ಬೆಳೆ ತೆಗೆದ ಅಂದ್ರ ಜೋಳ ಹತ್ತೈತಿ, ಯಾವ ಬಂದ್ ನೋಡಿದಂಗ ಆಕೈತಿ.
ಜೌಳ್ ಹತ್ತಬಾರ್ದ, ಹಂಗ ಜೌಳ್ ಹತ್ತಬಾರ್ದತ್ತೆ ನನ್ನ ತೇಕ ಕಂಡಬಿಟ್ಟಿ ಸಾಮಾನದ ಅವ್ರನ್ನ ಹಾಕಿ ರೆಡಿ ಮಾಡಿ ಇಟ್ಟು ಬಿಡ್ತೀನಿ.
ಹಾಗಾದ್ರ ಬಾ, ಹಗಲಿ ರಾತ್ರಿ ದುಡ್ಕೊಳ್ಳು.
ನೀ it cooperation ಕೊಟ್ಟೆ ನಾ ಬಿಡ್ತೇನೆ. ಏನ್ ಬೆಳೆ ಬೆಳ್ದಾನ ಬಡದಂಗ ಹೊಲ ಬಿತ್ತದ.
ಏನ ಹಿಂಗ ನೋ ಮರಯ್ಯ ಅಂತೀನಿ.
ಮತ್ ನೀ ಅಟ್ಗಟ್ ಗಾಬ ಹಾ ಅಂತಿಲ್ಲ.
ಮತ್ ನೀ ಬಿತ್ ಒಮ್ಮೆ ಚಾಲನ ಮಾಡಾಕತ್ತಿದ್ದೆ ಅದಕ್ಕೆ ಹಿಂಗಂದ್ಯಾ?
ಹಾ
ಹೌದೇ ನನ್ ರಾಜ, ನನ್ನ ಕೊತ್ತಂಬರಿ ಬೀಜ ರಾಮಪ್ಪಮ್ಮರು ಎಲ್ಲಿ ಹೋದ್ರು ಸಿಗುವಾರಂತ, ಎಲ್ಲಿ ಹೋಗ್ಯಾರ ಯಾಂಬಲೋ ಅಂತೀನಿ.
ಹಾ ಹೌದ್ ನೋಡ. ಅಲ್ಲ, ಅವ ಹುಲಿ ಅಣ್ಣ 3 ತಿಂಗಳ ಆತ ಹುಡ್ಕ್ಯಾಡಕತ್ತಾನ, ಅದಾರೋ ಏನ್ ಎಲ್ಲಾರ.
ಏ ಅನಬೇಡ ಮರಯ್ಯ, ಅಂತ ಪುಣ್ಯಂತ ಮಗ ಸಾವು ಬರಬಾರ್ದು ಅಂತೀನಿ.
ಹಾ
ಆ ಲೊಚ್ಚೋದಾನಲ್ಲ, ಎಲಿ ಹಂಗ ಬಂದು ಇವ್ರ ಹುಲಿ ಹಂಗ ಮೇರಕತ್ತಾನ, ಅವೆಲ್ಲಾರ ಹಾಳಾಗ ಹೋಗಲಕ್ಕ. ಬಾ, ನಾನು ಹೊಲ ತೋರಿಸ್ತೀನಿ,
ಹೊಲ ತೋರಿಸ್ತ್ಯಾ?
ತೋರಿಸ್ತೀನಿ ಬಾ.
ನೀ ಇಟ್ಟು ಸರಳಾಗಿ ಹೇಳಾಕತ್ತಿ, ನಾ ಬಿಡ್ತೇನ. ನಡಿ ಹಂಗಾರ ನಿಮ್ ಹೊಲಕ್ಕೆ ಹೋಗೋಣ.
ಬಾರೋ ಇಟ್ಟಪ್ಪ ಬಾ, ನಾನು ನಿನ್ ಸಂಬಂಧ.
ನಡಿ ಎಲ್ಲಕ್ಕೂ ನಡಿ.
ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣ ಹಾಕ್ಯಾರ ಯಾರ್ಯಾರ, ನೀ ನಕ್ಕಾಗ ಬಾಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಜಗದಾಗಿಲ್ಲ ಯಾರ ಹುಡುಗಿ, ಜಗದಾಗಿಲ್ಲ ಯಾರ. ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣ ಹಾಕ್ಯಾರ ಯಾರ್ಯಾರ, ಲಕ್ಷ್ಮೀ ಶಿರೋಳ ನಿನ್ನ ಮಾರಿ ಸುಪರ ಕಣ್ಣ ಹಾಕ್ಯಾರ ಯಾರ್ಯಾರ, ನೀ ನಕ್ಕಾಗ ಬಾಳ ಚಂದ ಯಾರಿಲ್ಲ ನಿನ್ನ ಮುಂದ, ನಿನಗಿಂತ ಚೆಲುವ್ಯಾರ ಜಗದಾಗಿಲ್ಲ ಯಾರ ಹುಡುಗಿ, ಜಗದಾಗಿಲ್ಲ ಯಾರ.
ನಡಬಾರ್ ಕೈ ಬಿಟ್ಟು ಹೋಗುದನ ಮೂರನೇ ಬರ್ಬೇಕನ ಇಲ್ಲಿ?
ಏ ಮೂರನೇದಾಗ ಅವಕಾಶ ಇಲ್ಲ, ನಮ್ಮಿಬ್ಬರಿಗೆ ಸಾಲ, ಮೂರನೇದಾಗ ಎಲ್ಲಿ?
ನಡಿ ಹೋಗುನ್, ಹೊಲ ತೋರಿಸ್ತೀನಿ.
ಬಾ.